Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಹೊಸ ನಾಮನಿರ್ದೇಶನ ಆಧಾರಿತ ಗೋಲ್ಡನ್ ವೀಸಾ ಪರಿಚಯಿಸಿದೆ. ಇದು ಭಾರತೀಯರಿಗೆ UAE ದೇಶದಲ್ಲಿ ಜೀವನಪೂರ್ತಿ ವಾಸಿಸುವ ಹಕ್ಕನ್ನ ನೀಡುತ್ತೆ. ಸಾಂಪ್ರದಾಯಿಕ ಮಾರ್ಗದ ಮೂಲಕ ಗೋಲ್ಡನ್ ವೀಸಾ ಪಡಿಬೇಕಾದ್ರೆ UAEನಲ್ಲಿ ಆಸ್ತಿಗಳ ಮೇಲೆ ನಾಲ್ಕು ಪಾಯಿಂಟ್ ಆರು ಆರು ಕೋಟಿ ರೂಪಾಯಿ ಹಣವನ್ನ ಹೂಡಿಕೆ ಮಾಡಬೇಕಾಗಿತ್ತು. ಇಲ್ಲವೇ ದೊಡ್ಡ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನ UAEನಲ್ಲಿ ನಡೆಸಬೇಕಾಗಿತ್ತು. ಆದರೆ ಈ ಹೊಸ ಸ್ಕೀಮ್ನ ಅಡಿ ಕಡಿಮೆ ವೆಚ್ಚದಲ್ಲಿ UAE ದೇಶದ ಗೋಲ್ಡನ್ ವೀಸಾ ಸಿಗಲಿದೆ. ಹೊಸ ಸ್ಕೀಮ್ನ ಅಡಿ ಗೋಲ್ಡನ್ ವೀಸಾ ಪಡೆಯಲು ಕನಿಷ್ಠ ಇಪ್ಪತ್ಮೂರು ಲಕ್ಷ ರೂಪಾಯಿ ಇದ್ರೆ ಸಾಕು. ಇದರಿಂದಾಗಿ ಕಡಿಮೆ ವೆಚ್ಚದಲ್ಲಿ UAE ದೇಶದ ಗೋಲ್ಡನ್ ವೀಸಾ ಪಡೆದು UAEಗೆ ಹೋಗಿ ಅಲ್ಲೇ ಸೆಟಲ್ ಕೂಡ ಆಗಬಹುದು. ಭಾರತದಲ್ಲಿ ಶ್ರೀಮಂತರು, ಮಧ್ಯಮ ಮೇಲ್ವರ್ಗದ ಜನರಲ್ಲಿ ವಿದೇಶಗಳ ಆಕರ್ಷಣೆ ಹೆಚ್ಚಾಗ್ತಿದೆ. ಭಾರತದಲ್ಲಿ ಸರಿಯಾದ ಮೂಲ ಸೌಕರ್ಯಗಳಿಲ್ಲ, ವೈದ್ಯಕೀಯ ಶಿಕ್ಷಣ ಸೌಲಭ್ಯಗಳಿಲ್ಲ. ಹೀಗಾಗಿ ವಿದೇಶಗಳಿಗೆ ಹೋಗಿ ಸೆಟ್ಲ್ ಆಗಬೇಕು ಅಂತ ಅನೇಕರು ಕನಸು ಕಾಣ್ತಿದ್ದಾರೆ. ಅಂಥವರಿಗಾಗಿ UAE ಗೋಲ್ಡನ್ ವೀಸಾ ಸ್ಕೀಮನ್ನ ಜಾರಿಗೆ ತಂದಿದೆ. UAE ಎಲ್ಲ ಭಾರತೀಯರಿಗೂ ಈ ವೀಸಾನ ನೀಡಲ್ಲ. ಬದಲಾಗಿ ಶಿಕ್ಷಕರು, ಇಂಜಿನಿಯರ್ಗಳು, ಎಐ ಎಕ್ಸ್ಪರ್ಟ್ಸ್ಗಳು, ತಂತ್ರಜ್ಞರು, ವೈದ್ಯರು, ಆಳವಾದ ಕಂಪ್ಯೂಟರ್ ಜ್ಞಾನ ಹೊಂದಿದವರು, ಕೌಶಲ್ಯಯುತವಾದ ವ್ಯಕ್ತಿಗಳು ಹಾಗೂ ಉದ್ಯಮದಲ್ಲಿ ಹೆಚ್ಚು ಸಾಧನೆ ಮಾಡಿದವರಿಗೆ ಈ ವೀಸಾ ನೀಡಲಾಗ್ತಿದೆ. ಯಾಕಂದ್ರೆ UAEನಲ್ಲಿ ಇಂಜಿನಿಯರ್ಗಳಂತಹ ಹುದ್ದೆಗಳ ನಿರ್ವಹಿಸುವವರ ಸಂಖ್ಯೆ ಕಡಿಮೆ ಇದೆ. ಹೀಗಾಗಿ ಅವರ ದೇಶದ ಅಭಿವೃದ್ಧಿಯು ಒಂದು ಕಾರಣದಿಂದ ಈ ಗೋಲ್ಡನ್ ವೀಸಾ ಭಾರತೀಯರಿಗೆ ನೀಡಲಾಗ್ತಾ ಇದೆ. ಭಾರತ ಮತ್ತು ಬಾಂಗ್ಲಾದೇಶಿಯರಿಗೆ ಪೈಲಟ್ ಯೋಜನೆಯಾಗಿ ಈ ಗೋಲ್ಡನ್ ವೀಸಾ ಸ್ಕೀಮನ್ನ ಆರಂಭಿಸಲಾಗಿದೆ. ಸದ್ಯದಲ್ಲೇ ಈ ಪೈಲಟ್ ಯೋಜನೆ ಚೀನಾ ಮತ್ತು ಇತರೆ ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದ ದೇಶಗಳಿಗೆ ವಿಸ್ತರಿಸಲಾಗುತ್ತೆ. ಈ ವೀಸಾವನ್ನ ಆಯ್ಕೆ ಮಾಡಿಕೊಳ್ಳುವವರು UAEನಲ್ಲಿ ಯಾವುದೇ ವ್ಯವಹಾರ ಅಥವಾ ವೃತ್ತಿಪರ ಕೆಲಸವನ್ನ ಮಾಡಬಹುದು. ಒಂದು ಕೋಟಿಗೂ ಹೆಚ್ಚು ಭಾರತೀಯರು ಈಗಾಗಲೇ UAEಯನ್ನ ತಮ್ಮ ತವರು ಅಂತ ಕರ್ತ್ಕೊಳ್ತಾ ಇದ್ದು, ಬಲವಾದ ಸಂಬಂಧಗಳನ್ನ ಹೊಂದಿರೋದ್ರಿಂದ ಗೋಲ್ಡನ್ ವೀಸಾ ಅರೇಬಿಯನ್ ರಾಷ್ಟ್ರದಲ್ಲಿ ಶಾಶ್ವತವಾಗಿ ನೆಲೆಸಲು ಬಯಸುವವರಿಗೆ ಹೆಚ್ಚಿನ ಸಹಾಯ ಮಾಡುತ್ತೆ. ಈ ಪ್ರಕ್ರಿಯೆಯನ್ನ ನಡೆಸಲು ಸೂಚಿಸಿರುವ ರಾಯಾದ್ ಗ್ರೂಪ್ನ ರಾಯದ್ ಕಮಲ್ ಅಯೂಬ್ ಭಾರತೀಯರಿಗೆ ಇದು ಒಂದು ಸುವರ್ಣ ಅವಕಾಶ ಅಂತ ಬಣ್ಣಿಸಿದ್ದಾರೆ. ಆದರೆ ಮುಂದಿನ ಮೂರು ತಿಂಗಳಲ್ಲಿ ಸುಮಾರು ಐದು ಸಾವಿರ ಭಾರತೀಯರು ಮಾತ್ರ ಈ ನಾಮನಿರ್ದೇಶನ ಆಧಾರಿತ ವೀಸಾಕ್ಕೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತೆ. ಭಾರತೀಯರು, ಬಾಂಗ್ಲಾದೇಶಿಗಳು ಮೊದಲ ಹಂತದಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು.
ಈ ವೀಸಾವನ್ನ ಪರೀಕ್ಷಿಸುವ ಮೊದಲ ಹಂತಕ್ಕೆ ಭಾರತ ಮತ್ತು ಬಾಂಗ್ಲಾದೇಶವನ್ನ ಆಯ್ಕೆ ಮಾಡಲಾಗಿದೆ. ಗೋಲ್ಡನ್ ವೀಸಾದ ಆರಂಭಿಕ ಅನುಷ್ಠಾನವನ್ನ ಪರೀಕ್ಷಿಸಲು ಸಲಹಾ ಸಂಸ್ಥೆಗಳಾದ ರಾಯಾದ್ ಗ್ರೂಪ್ ಮತ್ತು ವಿಎಫ್ಎಸ್ ಅನ್ನ ಆಯ್ಕೆ ಮಾಡಲಾಗಿದೆ. ನಂತರ ಈ ಸಂಸ್ಥೆಗಳು ಅರ್ಜಿಗಳನ್ನ UAE ಅಧಿಕಾರಿಗಳಿಗೆ ರವಾನಿಸುತ್ತೆ. UAEಗೆ ಭೇಟಿ ನೀಡದೆ ಭಾರತೀಯರು ಗೋಲ್ಡನ್ ವೀಸಾದ ಅಪ್ರೂವಲ್ ಅನ್ನ ಪಡ್ಕೋಬಹುದು. ಗೋಲ್ಡನ್ ವೀಸಾ ಪಡೆದವರು ತಮ್ಮ ಕುಟುಂಬದ ಸದಸ್ಯರನ್ನ ದುಬೈಗೆ ಕರೆದೊಯ್ಯಬಹುದು. ಈ ಗೋಲ್ಡನ್ ವೀಸಾದ ಅಡಿಯಲ್ಲಿ ಮನೆ ಕೆಲಸದವರು, ಡ್ರೈವರ್ಗಳನ್ನ ಕರೆದೊಯ್ಯಬಹುದು. ಇನ್ನು ಪ್ರಾಪರ್ಟಿ ಖರೀದಿಸಿ ಗೋಲ್ಡನ್ ವೀಸಾ ಪಡೆದಿದ್ರೆ ಆಸ್ತಿ ಮಾರಾಟದಿಂದ ಅಥವಾ ಆಸ್ತಿ ಇಬ್ಬಾಗದಿಂದ ಗೋಲ್ಡನ್ ವೀಸಾ ಅಂತ್ಯವಾಗುತ್ತೆ. ನಾಮನಿರ್ದೇಶನ ಆಧಾರಿತ ವೀಸಾ ಜೀವನ ಪೂರ್ತಿ ಇದ್ದೇ ಇರುತ್ತೆ. ಗೋಲ್ಡನ್ ವೀಸಾ ಜಾರಿಗೆ UAE ಭಾರತವನ್ನೇ ಮೊದಲಿಗೆ ಆಯ್ಕೆ ಮಾಡಿಕೊಂಡಿರೋದು ವಿಶೇಷ.